ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ! ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಯಾರಪ್ಪನ್ ಹೇಳೈತಿ? ಯಾರಪ್ಪನ್ ಹೇಳೈತಿ?
ಸಂಘಟನೆಗಳ ಒಕ್ಕೂಟಕ್ಕೆ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟಕ್ಕೆ, MES ಪುಂಡಾಗಳಿಗೆ, MES ಪುಂಡಾಗಳಿಗೆ. ಈ ಒಂದು ಹೋರಾಟದಲ್ಲಿ ಭಾಗವಹಿಸುವಂತಹ
ಆಮೇಲೆ ಭಾಷಣ ಮಾಡಲಿಲ್ಲ.
KH Balekundri ಗ್ರಾಮದಲ್ಲಿ KSRTC ಒಬ್ಬ ನಿರ್ವಾಹಕ ಮಾದೇವ್ ಹುಕ್ಕೇರಿ ಅನ್ನುವ ವ್ಯಕ್ತಿಯ ಮೇಲೆ MES ಗುಂಡಾಗಳು ಹಲ್ಲೆಯನ್ನು ಮಾಡಿರುತ್ತಾರೆ. ಅದಕ್ಕೋಸ್ಕರ ಬೆಳಗಾವದಲ್ಲಿ ಸಾಕಷ್ಟು ದಿನಗಳಿಂದ ನಾವು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಕರ್ನಾಟಕದಲ್ಲಿ ಕನ್ನಡವೇ ಶ್ರೇಷ್ಠ ಭೌಮ. ಇಲ್ಲಿ ಏನೈತಿಪ್ಪ ಕರ್ನಾಟಕದಾಗ ಅಂದ್ರೆ, ಇಲ್ಲಿ ಅನ್ನ ಇಲ್ಲಿ ನೀರು ಕುಡ್ದ ಕಿಶಿಂದ ಇವರು MES ಮುಖಂಡರು ಏನು ಬಾಲ ಬಿಸ್ತಿದಾರ, ಈ ಬಾಲ ಕನ್ನಡ ಪರ ಸಂಘಟನೆಗಳು ಇವತ್ತು ಕಟ್ ಮಾಡಕ್ ನಿಂತಾವ. ಯಾಕಪ್ಪ ಅಂತಂದ್ರೆ ಬೆಳಗಾವಿಯಲ್ಲಿ ಪದೇ ಪದೇ MESನವರು ಬರೀ ಇದನ್ನೇ ಖ್ಯಾತಿ ತಕೊಂತ ಬಂದಿದ್ದಾರೆ. ಅದಕ್ಕೋಸ್ಕರ ಇವತ್ತು ಎಲ್ಲಾ ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡ್ತಿದ್ದವಪ್ಪ ಅಂತಂದ್ರ, ಇವತ್ತು ಮಹಾದೇವ್ ಹುಕ್ಕೇರಿ ಅವರ ಮೇಲೆ ಆಗಿದ್ದ ಮಾರಣಾಂತಿಕ ಹಲ್ಲೆಗೋಸ್ಕರ. ಅದಕ್ಕೋಸ್ಕರ MES ಗುಂಡಾಗಳನ್ನು ತಕ್ಷಣ ಗಡಿಪಾರು ಮಾಡಬೇಕಂತ ನಮ್ಮ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಇವತ್ತು ಗೋಕಾಕ ನಗರದಲ್ಲಿ ಒಂದು ಪ್ರತಿಭಟನೆಯನ್ನು ಮೂಲಕ ನಾವು ಮಾನ್ಯ CPI ಸಾಹೇಬ್ರವರಿಗೆ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ರಾಜ್ಯಾದ್ಯಂತ ಕನ್ನಡ ಪರ ಹೋರಾಟದ ಸಂಘಟಕರು ಏನು ಹೋರಾಟ ಮಾಡಕತ್ತಾರಪ್ಪ ಅಂತಂದ್ರ, ಇದು ಜಗತ್ ಜಾಹಿರ್ ಗೊತ್ತಾಗಿದೆ. ಆದ್ರ ಸರ್ಕಾರ ಇವತ್ತು ನೆಪ ಮಾತ್ರಕ್ಕೆ ಕೆಲವೊಂದಷ್ಟು ಪುಡಿ ರೌಡಿಗಳನ್ನ ಬಂಧಿಸಿ ಬಿಡುಗಡೆ ಮಾಡಿದ್ದಾರೆ. ಅದಕ್ಕಾಗಿ ಈಗೇನು ಸರ್ಕಾರಿ ನೌಕರರಾದಂತಹ KSRTC ನೌಕರರು, ನಿರ್ವಾಹಕರು ಮತ್ತು ಚಾಲಕರ ಮೇಲೆ ಏನು ಹಲ್ಲೆ ಮಾಡಿದಾರ, ಅವರನ್ನ ಪುಡಿ ರೌಡಿಗಳನ್ನಂತೇಳಿ ಘೋಷಣೆ ಮಾಡಿ ಅವರನ್ನ ಒಳಗಾಗಬೇಕು. ಅದೇ ರೀತಿ ಖಾನಾಪುರದ ಏನ ಕನ್ನಡ ಪರ ವ್ಯಕ್ತಿ ಆದಂತ ಜಯವಂತ್ ನಿರ್ಲೇಕರ್ ಅವರನ್ನ ಇವತ್ತೇನ ಅವರು ಕನ್ನಡ ಮಾತಾಡಿದ್ದಕ್ಕೆ ಅವಮಾನ ಮಾಡಿ ಅವ್ರ ಮೇಲೆ ಹೊಡಿಬಡಿ ಮಾಡಿದಾರ. ಅದಕ್ಕ ಸರ್ಕಾರ ಅದಕ್ಕ ನೆಪ ಮಾತ್ರಕ್ಕೆ ಬಂಧನ ಬಿಡುಗಡೆ ಮಾಡುವುದನ್ನು ಬಿಟ್ಟು ಇಂಥ ಪುಡಿ ರೌಡಿಗಳನ್ನ ಬಂಧಿಸಿ ಕನ್ನಡ ಪರ ಸಂಘಟನೆಗೆ ಹಾಗೂ ಕನ್ನಡಿಗರಿಗೆ ಅಪಮಾನ ಆಗಿದ್ದು ಈ ಮಾನವನ್ನು ತುಂಬಿ ಕೊಡುವಂತದ್ದಾಗಬೇಕು. ಅವ್ರಿಗೆ ನಿರ್ದಾಕ್ಷಿಣ್ಯ ಕ್ರಮ ಕೊಡಬೇಕು. ಅದನ್ನು ಬಿಟ್ಟು ಅವರಿಗೆ ಓಲೈಕೆ ಮಂತ್ರಗಳನ್ನು ಹಾಕುವುದನ್ನ ಸರ್ಕಾರ ಬಿಟ್ಟು ತಕ್ಷಣ ಬಂಧಿಸಿ ಅವರಿಗೆ ರೌಡಿ ಶೀಟ್ ಅಂತ ಘೋಷಣೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರಕ್ಕೆ ತಕ್ಕ ಪಾಠ ಕನ್ನಡ ಪರ ಸಂಘಟನೆಗಳು ಕಲಿಸುತ್ತವೆ ಅಂತ ಹೇಳಿ ನಾನು ಕನ್ನಡ ಪರ ಸಂಘಟನೆಗಳ ಹೋರಾಟ ವತಿಯಿಂದ ಗೋಕಾಕದಿಂದ ಮಾತಾಡ್ತೇನೆ. ಜೈ ಹಿಂದ್.
ಗೋಕಾಕ್ ನಗರದಲ್ಲಿ ಕನ್ನಡ ಪರ ಒಂದು ಸಂಘಟನೆಗಳ ಒಕ್ಕೂಟದಿಂದ ಇವತ್ತೇನು ಗೋಕಾಕ್ ನಗರ ಬಸವೇಶ್ವರ ವೃತ್ತದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪ್ರತಿಭಟನೆಯ ಉದ್ದೇಶ, ಇತ್ತೀಚೆಗೆ ನಡೆದಂತೆ ಬೆಳಗಾವಿಯ ಒಬ್ಬ ಕಂಡಕ್ಟರ್ ಮೇಲೆ ಹಾಗೂ ಡ್ರೈವರ್ ಮೇಲೆ ಆ ರೀತಿ ಒಂದು ಕೃತ್ಯವನ್ನು ನಡೆಸಿ ಮತ್ತೆ ಅವ್ರ ಮೇಲೇನೆ ಪೋಕ್ಸೋ ಕಾಯ್ದೆಯನ್ನ ಹಾಕಿ ಅದನ್ನ ನಿನ್ನಿನ ದಿವಸ ಹಿಂಪಡೆದ್ರು. ಅದು ಒಂದ್ ಕಡೆ ಮಾತು, ಅದು ಎಲ್ಲೇ ಒಂದ್ ಕಡೆ ಕನ್ನಡ ಪರ ಸಂಘಟನೆಗಳು ಬೀದಿಗೆ ಇಳಿಯಂತಲೇನ ಅದು ಪೋಕ್ಸೋ ಕಾಯ್ದೆ ವಾಪಸ್ ತೆಗೆದ್ರು ಅನ್ನುವಂಥದ್ದು ಈ ಮೂಲಕ ಹೇಳ್ತೀನಿ. ಇಲ್ಲ ಅಂದ್ರ ನಾವು ಕನ್ನಡ ಪರ ಸಂಘಟನೆದವರು ಕನ್ನಡಿಗರು ಒಕ್ಕಟ್ಟ ನಿಲ್ಲಿಲ್ಲ ಅಂದ್ರ ಆ ವ್ಯಕ್ತಿಗಳ ಪರಿಸ್ಥಿತಿ ಏನಾಗ್ತಿತ್ತು? ಆ ರೀತಿ ಅವ್ರನ್ನ ಬಡಿಯೋದು ಒಂದು ಅವಮಾನ ಮಾಡಿದಾರ. ಅದಲ್ದ ನಿನ್ನೆ ದಿವಸ ಏನಾಗಿತ್ತು, ನಿನ್ನೆ ಮೊನ್ನೆ ದಿವಸ ಒಬ್ಬ ಕಂಡಕ್ಟರ್ನ ಡ್ರೈವರನ್ನ ಬಸ್ಸಿಂದ ಕೆಳಗಿಳಿಸಿ ಅವ್ರನ್ನ ಏನ್ ಮಾಡ್ಯಾರ ಅಂದ್ರ ಅಲ್ಲಿ ಜೈ ಮಹಾರಾಷ್ಟ್ರ ಅಂತ ಹೇಳಿ ಧಮಕಿ ಹಾಕಿ ಮಹಾರಾಷ್ಟ್ರ ಅನ್ಸ್ಕೊಂಡ್ ಮತ್ತ ಏನ್ ಮಾಡಿದಾರ ಅಂದ್ರ ಅವ್ರಿಗೂ ಒಂದು ಕೂಡ ಅಲ್ಲಿ ನಮ್ಮ ಇಡೀ ಕನ್ನಡಿಗರ ತಲೆ ತಗ್ಗಿಸುವಂತ ಕೆಲಸ ಮಾಡ್ಯಾರ. ದಯವಿಟ್ಟು ಆ ರೀತಿ ಆಗದೆ ಆಗ್ಬಾರ್ದು ಅಂತೇಳಿ ನಾವು ಕನ್ನಡ ಪರ ಸಂಘಟನೆಗಳಿಂದ ಒಂದು ಒತ್ತಾಯ ಮಾಡ್ತೀವಿ. ಮತ್ತ ರಾಜ್ಯ ಸರ್ಕಾರನೂ ಕೂಡ ಈ ರೀತಿ ಘಟನೆಗಳು ಆದ್ರೂ ಕೂಡ ನಮ್ಮ ರಾಜ್ಯದ ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡದ ನೆಲಕ್ಕಾಗಿ ನಿಲ್ಬೇಕಾಗ್ತದ. ಇನ್ನೊಂದು ನಾ ವಿಶೇಷವಾಗಿ ಏನಂದ್ರ ಸಿನಿಮಾ ಇಂಡಸ್ಟ್ರಿ ಅವ್ರಿಗೂ, ಯಾಕಂದ್ರ ಕನ್ನಡಕ್ಕೆ ಧಕ್ಕೆ ಬಂದಾಗ ಕನ್ನಡ ಸಿನಿಮಾ ನಟ ನಟಿಯರು ಈ ಮೂಲಕ ನಮ್ಮ ಕನ್ನಡ ಪರವಾಗಿ ನಿಲ್ಬೇಕಂತೇಳಿ ಹೇಳ್ತೀವಿ. ಯಾಕಂದ್ರೆ ಗೋಕಾಕ ಒಂದು ರಾಜ್ಕುಮಾರ್ ಅವರ ಚಳುವಳಿ ಮಾಡಿರ್ತಕ್ಕಂಥ ಸ್ಥಾನ ಇದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಎಲ್ಲಾ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಕನ್ನಡ ಸಿನಿಮಾ ನಟ ನಟಿಯವರು ನಿಲ್ಬೇಕಂತೇಳಿ ಈ ಮೂಲಕ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ನಮ್ಮ ಹೋರಾಟ ಏನೇ ಇದ್ರು ಮರಾಠಿಗರ ವಿರೋಧ ಅಲ್ಲ, ಆದ್ರೆ ಕೆಲವೊಂದು ಪುಂಡರಿಗೆ MES ಪುಂಡರ ವಿರೋಧ ಯಾವತ್ತೂ ನಿರಂತರವಾಗಿ ಕನ್ನಡ ಪರ ಸಂಘಟನೆಗಳು ಒಕ್ಕೂಟ ಹೋರಾಟ ಮಾಡ್ತಾ ಇರ್ತೈತೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆನಂದ್ ಸೊರಗಾಮಿ, ಕರ್ನಾಟಕ ಪ್ರಜಾರಕ್ಷಣಾ ಸೇನೆ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು.
ಅದೇ ರೀತಿ ಖಾನಾಪುರದಲ್ಲಿ ಒಬ್ಬ ಕನ್ನಡಿಗರ ಮೇಲೆ ಕನ್ನಡ ಮಾತಾಡಿದ್ದಕ್ಕೆ ಬಲವಂತವಾಗಿ ನೀ ಮರಾಠಿಯಲ್ಲಿ ಮಾತಾಡಬೇಕು, ಇಲ್ಲದಿದ್ದರೆ ನಿನ್ನನ್ನು ಬಿಡುವುದಿಲ್ಲ ಅಂತೇಳಿ ಬೆದರಿಕೆ ಮಾಡಿ ಅವನ ಮೇಲೆ ಹಲ್ಲೆ ನಡೆಸಿದ. ಇವತ್ತ ರಾಜ್ಯ ಗಡಿ ಜಿಲ್ಲೆಯಲ್ಲಿ MES ಪುಂಡಾಟಿಕೆ ನಿಂತು ಹೋಗಿದೆ. ಏನಪ್ಪಾ ಅಂತಂದ್ರ ಎಲ್ಲಾ MES ಶಾಸಕರ ಮನ ಬಿದ್ದು ಹೋಗ್ಯಾರ. ಆದ್ರ ಇವತ್ತ ನಮ್ಮ ಸರ್ಕಾರದಲ್ಲಿರುವಂತ ಕೆಲವೊಬ್ರು ಸಚಿವರುಗಳು ಓಲೈಕೆ ಅಂತ ಮಾತಾಡತ್ತಾರ. ಏನಪ್ಪಾ ಅಂತಂದ್ರ ಇದು ಭಾಷಾ ಭಾಷಾ ವಿಷಯ ಅಲ್ಲ, ವ್ಯಕ್ತಿಗತ ಅಂತೇಳಿ. ಒಬ್ಬ ಸರ್ಕಾರಿ ನೌಕರಸ್ಥ, ಪೊಲೀಸೇ ಆಗಲಿ ಅಥವಾ ಒಬ್ಬ KSRTC ಚಾಲಕ ಆಗಲಿ ಅಥವಾ ನಿರ್ವಾಹಕ ಆಗಲಿ, ಅದು ಆತನನ್ನ ರಕ್ಷಿಸುವುದು ಸರ್ಕಾರದ ಹೊಣೆ. ಇದು ಒಂದು ವೈಯಕ್ತಿಕ ಹೊಣೆಗಾರಿಕೆ ಅಲ್ಲ, ಇದು ಸರ್ಕಾರದ ಹೊಣೆಗಾರಿಕೆ ಇದೆ. ಇದಕ್ಕ ಪೊಲೀಸರಿಗೆ ಸ್ವಾತಂತ್ರ್ಯ ಕೊಡಬೇಕು. ಪೊಲೀಸರು ಅವ್ರಿಗೆ ಕ್ರಮ ಕೈಗೊಳ್ತಾರೆ, ನಮಗೆ ವಿಶ್ವಾಸ ಐತೆ ಪೊಲೀಸ್ ಇಲಾಖೆ ಮೇಲೆ. ಆದ್ರ ಇವತ್ತ ಏನು ನಮ್ಮ ರಾಜಕಾರಣಿಗಳು ಈ ಓಲೈಕೆ ಮಾತ್ರ ಮಾಡಿ ಏನ ದಿಕ್ ತಪ್ಸಾಕತ್ತಾರ, ದಿಕ್ ತಪ್ಪಿಸುವುದನ್ನು ಬಿಟ್ಟು ಇದನ್ನ ಆ ಪುಡಿ ರೌಡಿಗಳನ್ನ ಅವರು ವಿಶಾಲವಾಗಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಹಾಗೂ ಅವರಿಗೆ ಬಂಧನ ಮಾಡಲಿಕ್ಕೆ ಅವರಿಗೆ ಏನೋ ವ್ಯವಸ್ಥೆ ನಿರ್ಮಾಣ ಮಾಡಬೇಕು. ತಾವು ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೆ ಸುಮ್ಮನೆ ಇರಬೇಕು. ಇಲ್ಲದಿದ್ದರೆ ಕನ್ನಡ ಪರ ಸಂಘಟನೆಗಳ ಕೆಂಗಣ್ಣಿಗೆ ಈ ಸರ್ಕಾರ ಗುರಿ ಆಗುತ್ತೆ ಅಂತ ಹೇಳಿ ನಾನು ಹೇಳುತ್ತಾ ಈ.